ಹೇಳಿದ ಮಾಡ್ಲಿಕ್ಕೆ ಹೋಗುದಿಲ್ಲ ಶಾಂತಿ ಮತ್ತು ಸೌಹಾರ್ದತೆ ಎರಡು ಬೇರೆನೇ ವಿಷಯ ಶಾಂತಿಯನ್ನ ನೀವು ಲಾ ಅಂಡ್ ಆರ್ಡರ್ ಮೂಲಕ ಏನಾದರೂ ತರಲಿಕ್ಕೆ ಪ್ರಯತ್ನ ಮಾಡಬಹುದು ಸೌಹಾರ್ದತೆ ಇಡೀ ವಿಶ್ವದಲ್ಲಿ ಇಲ್ಲಿ ನೋಡಿದ್ರು ಸರ್ ಇಟ್ಸ್ ಅ ಫಿಲಾಸಫಿಕಲ್ ಇಶ್ಯೂ ಸಡನ್ ಆಗಿ ಮತ್ತೊಂದು ನಂಬಿಕೆಯವರ ಬಗ್ಗೆ ನಿಮ್ಗೆ ಭಾವನೆಗಳು ಒಳ್ಳೇದಿದ್ರೆ ಅವರ ನಂಬಿಕೆಗೆ ಗೌರವ ಕೊಟ್ರೆ ಮಾತ್ರ ಸವಾರ್ಥತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲದ್ರೆ ಅದಕ್ಕೆ ಖಾಲಿ ಭಾಷಣದ ವಸ್ತುವಾಗಿ ಸೀಮಿತವಾಗ್ತವೆ ನಾವು ಸೌಲಭ್ನತೆ ಅಷ್ಟು ಸುಲಭದಲ್ಲಿ ತರಲಿಕ್ಕೆ ಸಾಧ್ಯ ಇಲ್ಲ ಪ್ರಾಚೀನ ಭಾರತದಲ್ಲಿ ಆಗಿರ್ಬೋದು ವಿಶ್ವದಲ್ಲಿ ಎಲ್ಲೂ ವರ್ಕೌಟ್ ಆಗ್ತಾ ಇಲ್ಲ ಹಿಂಸಾತ್ಮಕವಾದಂತ ಘಟನೆಗಳು ಅದು ಶಾಲೆಗೆ ಈಗ ನಿಮ್ಮ ಸೈದ್ಧಾಂತಿಕ ವಿಚಾರಕ್ಕೆ ನಾವು ಮಾತಾಡ್ತಾ ಇಲ್ಲ ನಾನ್ ಹೇಳೋದಷ್ಟೇ ಸೌಹಾರ್ದತೆ ಅನ್ನುವಂತ ವಿಷಯ ಫಿಲೋಸಫಿಕಲ್ ಮೆಂಟಲಿ ನಾವು ಒಳದಾಗಬೇಕು ಅಭಿನ ಶಾಂತಿಯ ವಿಷಯ ಬಂದಾಗ ವಾಟ್ಸಪ್ ನೋಡಿ ಯಾರು ಮಾಡ್ ಮಾಡ್ಲಿಲ್ಲ ಅವ್ರು ಹೇಳಿದ್ರೆ ಈಗ ಇಬ್ರು ಸದಾ ಯಾರೋ ಭಾಷಣ ಕೇಳಿ ನೀವು ಎಷ್ಟು ಜನ ದ್ರು ಬರ್ತಾಕ್ತದೆ ಹೋಗಿ ಭಾಷಣ ಕೇಳಿ ಮತ್ತೊಂದು ಮಾರ್ರ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಆದ್ರೆ ಕಮಿಷನ್ ಅವ್ರ ಮತ್ತೆ ಏನು ಸ್ಟ್ಯಾಂಡ್ಸ್ ತಗೊಂಡಿದ್ದಾರೆ ಒಳ್ಳೆದೇ ಇದೆ ಸುಳ್ಳು ಸುದ್ದಿ ಇದ್ದಾರೆ ಒಳ್ಳೆ ವಿಷಯ ಆದ್ರೆ ಇದು ಮರ್ಡ್ರ್ ಆಗ್ಲಿಕ್ಕೆ ಆಗಲಿಲ್ಲ ಈ ಸರಿ ಆಗಲಿಲ್ಲ ಎರಡು ಮರ್ಡರ್ ಆಗಿದೆ ಮರ್ಡರ್ ಆಗ್ಲಿಕ್ಕೆ ಫ್ಲಾಶ್ ಪಾಯಿಂಟ್ ಎಲ್ಲಿ ಅನ್ನೋದೇ ವಿಷಯ ನಾವೆಲ್ಲವನ್ನ ಮಾತಾಡಿ ನಾನು ನೀನು ಬ್ರದರ್ಸ್ ಆಗಿರ್ತೇವೆ ಅನ್ನೋದು ಮತ್ತೊಂದು ವಿಷಯ ಫ್ಲಾಶ್ ಪಾಯಿಂಟ್ ಎಲ್ಲಿ ಆಗ್ತಾ ಎಲ್ಲಿ ಈ ಗೊಂದಲ ಸ್ಟಾರ್ಟ್ ಆಗ್ತಾ ಇದೆ ಅದು ಇದೆಲ್ಲ ಕ್ರೈಮ್ ಏನೆಲ್ಲ ಆಗ್ತಾ ಇದೆ ಲಾ ಅಂಡ್ ಆರ್ಡರ್ ಫೇಲಿಯರ್ ಇದೆ ಅದರಿಂದಾಗಿ ಆಗ್ತಾ ಇದೆ ನಾವೀಗ ಮೆನ್ಷನ್ ಮಾಡಿದ್ರು ಅವರು ಒಂದು ಗೋಹತ್ಯೆ ಮೆನ್ಷನ್ ಮಾಡಿದ್ರು ಕೆಲವು ವಿಷಯಗಳನ್ನ ಮೆನ್ಷನ್ ಮಾಡಿದ್ರು ಕೆಲವರು ಸರ್ಕಾರ ಒಂದು ಆಟಿಟ್ಯೂಡ್ ಇರ್ತದೆ ಒಂದಲ್ಲ ಹೋದ ಬಾರಿ ಹೈಕೋರ್ಟ್ ಒಂದು ಆರ್ಡರ್ ಕೊಟ್ಟಿತ್ತು ಒಂದು ಪ್ರತಿ ಪರ್ಟಿಕ್ಯುಲರ್ ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬಾರ್ದು ಅಂತ ಗೌರ್ಮೆಂಟ್ ಡೈರೆಕ್ಟ್ ಹಾಕಿ ಅಡ್ಮಿನಿಸ್ಟ್ರೇಷನ್ ಬಿಟ್ಟಿದ್ದು ಮಾಡ್ಲಿಕ್ಕೆ ಮಾಡಲಿಕ್ಕೆ ಅದಾದ್ಮೇಲೆ ಎಷ್ಟು ಗಾಡಿ ಗೀಡಿ ಎಲ್ಲ ಪುಡಿಯಾಗಿದೆ ಕೇಸ್ಗಳು ಸಹ ಆಗಿದೆ ಇದಾದಂಥ ಸಂದರ್ಭದಲ್ಲಿ ಜನರಿಗೆ ಏನು ಸರ್ಕಾರ ಮತ್ತೆ ಅಡ್ಮಿನಿಸ್ಟ್ರೇಷನ್ ಮೇಲೆ ಏನು ಧೈರ್ಯ ಇರಬೇಕು ಅಥವಾ ಅವ್ರ ಮೇಲೆ ಟ್ರಸ್ಟ್ ಇರಬೇಕು ಎಫಿಸಿಟ್ ಆಗ್ತದೆ ಸಣ್ಣ ಸಣ್ಣ ಕಾರಣ ನಾನು ನಿಮ್ಮನ್ನ ಡೈರೆಕ್ಟ್ ಆಗಿ ದೂಷಣೆ ಮಾಡುವುದಲ್ಲ ಇದನ್ನ ಸರಿ ಮಾಡ್ಕೊಳ್ಳುವಂತ ಮನಸ್ಥಿತಿ ಈ ಜಿಲ್ಲೆಯಲ್ಲಿ ಬಾರದಿದ್ರೆ ನಾವು ಸಮಸ್ಯೆಯನ್ನ ಪುನಃ ಎದುರಿಸ್ತೇವೆ ಈ ರೀತಿ ಮೀಟಿಂಗ್ಗಳನ್ನ ಪುನಃ ಮಾತು ಕುತ್ಕೊಳ್ಬೇಕಾಗ್ತದೆ ಎರಡನೇದು ತುಂಬಾ ಜನ ಮಾತಾಡಿದ್ರು ನಮ್ಮ ಮಂಗಳೂರು ಜಿಲ್ಲೆ ಬಗ್ಗೆ ಜಿ ಎಸ್ ಟಿ ಪಿ ರೇಟ್ ಹೋದ್ರೆ ಕರ್ನಾಟಕದಲ್ಲಿ ನಂಬರ್ ಟು ಆಫ್ಟರ್ ಬ್ಯಾಂಗ್ಳೂರ್ ಹೈಯೆಸ್ಟ್ ಜಿ ಎಸ್ ಟಿ ಪಿ ರೇಟ್ ಇರುವಂತಹ ಜಾಗ ಹೈಯೆಸ್ಟ್ ಸೆಕೆಂಡ್ ನಂಬರ್ ಅಲ್ಲಿ ಇಲ್ಲಿ ಯಾವುದೇ ಇದನ್ನ ಎಲ್ಲಿ ಹೋದ್ರು ಸಹ ಎಲ್ಲ ಕೋಮು ಸೂಕ್ಷ್ಮ ಪ್ರದೇಶ ಕೋಮು ಸೂಕ್ಷ್ಮ ಪ್ರದೇಶ ಇಲ್ಲಿ ಇನ್ನೂ ಸಹ ಹದಿನೈದು ಕಾಲೇಜುಗಳು ಅಪ್ಲೈ ಮಾಡಿದ್ದಾರೆ ಪಿ ಯು ಸಿ ಇದಕ್ಕೋಸ್ಕರ ಈ ರೀತಿಯ ಕೋಮ ಸೂಕ್ಷ್ಮ ಗಿಮ ಸೂಕ್ಷ್ಮ ಏನು ಸುಲಭ ಸರಿಯಾಗಿದೆ ಜನ ಸಹ ಸರಿಯೇ ಇದ್ದಾರೆ ಈ ರೀತಿಯ ಘಟನೆಗಳಿಗೆ ಫ್ಲಾಶ್ ಪಾಯಿಂಟ್ಸ್ಗೆ ಇದು ಕೋಮ ಸೂಕ್ಷ್ಮತೆ ಆಗುದಲ್ಲ ಇದು ಕ್ರೈಮ್ ಇನ್ ಆಗಿ ಆಗ್ತಾ ಇದೆ ಕನ್ಸಿಡರ್ ಮಾಡಬೇಕು ಆ ಕ್ರೈಮ್ ಅನ್ನ ಮಾಡಿದ್ರೆ ಸರಿ ಆಗ್ತದೆ ಹೊಯ್ಗೆ ವಿಷಯ ಎಲ್ಲ ಹೇಳಿದ್ರು ಹೊಯ್ಗೆ ವಿಷಯ ಇಲ್ಲಿಗಲ್ ಮೈನಿಂಗ್ ಸ್ಯಾಂಡ್ ಮೈನಿಂಗ್ ಏನಾಗ್ತಿತ್ತು ಆ ಎಲ್ಲಿಗೆ ಹೋಗ್ತಾ ಇದೆ ಅದನ್ನ ನಮ್ಗೆ ಇನ್ನೊಳಗೆ ಹೊತ್ತು ವಸಕ್ ತರ್ಲಿಕ್ಕೆ ಆಗಲಿಲ್ಲ ನೀವು ಹೊಸ ಕಮಿಷನರ್ ಹಾಕಿದ್ರೆ ಮರು ದಿವಸದಿಂದ ಅವ್ರು ಆರ್ಡರ್ ಕೊಡ್ಲಿಕ್ಕೆ ಮುಂಚೆನೆ ಎಲ್ಲ ಸಹ ಪೊಲೀಸ್ ಸ್ಟೇಷನ್ ಅಲರ್ಟ್ ಆದ್ರು ಅವರು ಸಸ್ಪೆಂಡ್ ಆಗ್ತಾರೆ ಅಂತ ಈಗ ಸರಿಯಾಗಿದೆ ಈಗ ಸರಿಯಿದೆ ಈ ರೀತಿಯ ಸಮಸ್ಯೆಗಳಿಂದ ಫ್ಲಾಶ್ ಪಾಯಿಂಟ್ ಸ್ಟಾರ್ಟ್ ಆಗಿದ್ರು ವಿನ ಎಲ್ಲೋ ಎರಡೆರಡು ಕಮ್ಯುನಿಟಿ ಅವರು ಹಿಂದೂಗಳು ಮುಸಲ್ಮಾನರು ಕ್ರೈಸ್ಟರ್ ಎಲ್ಲ ಸೇರಿ ಹೊಡೆದಾಟ ಮಾಡಿದೆ ಅನ್ನಿಸಿ ಇಲ್ಲ ಇದರಲ್ಲಿ ಆ ರೀತಿ ವ್ಯವಸ್ಥೆ ಅಲ್ಲ ಈ ಫ್ಲಾಶ್ ಪಾಯಿಂಟ್ಸ್ ಅನ್ನು ಗುರುತಿಸಿ ನಾವು ಅದಕ್ಕೆ ಮದ್ದನ್ನು ಕೊಟ್ಟರೆ ಮಾತ್ರ ಸರಿಯಾಗುತ್ತೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ